ಏನ್ ನೋಡ್ಬೇಕು?
ಅದೆಲ್ಲ ತೆಗಿ ಮಾಡಿಮ್ಮ. ಏನಮ್ಮ, ಏನು ನೀವು ಒಟ್ಟಕಂಡು ಬಂದಿದ್ದು ಕೇಳಿದ ಅಕ್ಕ ಕೇಳಿ ಅಕ್ಕ ತರ ತಮ್ಮಿನ ತರ ಹೇಳಿದನ್ನ ಅರ್ಥ ಮಾಡ್ಬೇಕು.
ಯಾಕೆ ವಿಡಿಯೋ ತೆಗಿಬೇಕು? ಅಕ್ಕನ್ ತರ ನಿನ್ ತಮ್ಮನ್ ತರ ಕೇಳಂಗಿದ್ರೆ ಒಂದೊತ್ತು ಊಟ ಕೇಳು. ಅಕ್ಕ ನನ್ನ ಹತ್ರ ದುಡ್ಡಿಲ್ಲ, ಒಂದ್ ಹತ್ತು ರೂಪಾಯಿ ಬಸ್ ಚಾರ್ಜ್ ಕೊಡು ಅಂತ ಕೇಳು.
ಇಲ್ಲಕ್ಕ,
ಅದನ್ನ ಬಿಟ್ಬಿಟ್ಟು ಕೂಲಿ ಮಾಡ್ಬಿಟ್ಟು ಸಂಪಾದನೆ ಮಾಡು.
ಹೇಳಿದ ಒಕ್ಕನ ಒಂದು ಮಾತಿದೆ, ಒಂದು ಮಾತು ಒಂದು ಮಾತು ಒಂದು ಮಾತು ಹೇಳ್ತೀನಿ, ಒಂದು ಮಾತು ರುದ್ರಾಕ್ಷಿ ಹಾಕಲ್ಲ ನಾನು, ಹಾಕಲ್ಲ ಮಮ್ಮ.
ದೇವ್ರಗಳನ್ನೆಲ್ಲ ಇಟ್ಕೊಂಡು ನೀನೆ ನೋಡಿ ಸ್ವಾಮಿಯವರು, ನೋಡಿ ಸ್ವಾಮಿಯವರು ರುದ್ರಾಕ್ಷಿ ಮಣಿ ಇರು, ಏನೇನೋ ಇಟ್ಕೊಂಡು ಏ ಬಿಡು, ಏ ಬಿಡು ಬಿಡು.
ಒಂದು ನಿಮಿಷ, ಒಂದು ನಿಮಿಷ.
ನಾನು ಈಗಲೇ ಕಂಪ್ಲೇಂಟ್ ಕೊಡ್ಲಾ ಪೊಲೀಸ್ ಸ್ಟೇಷನ್ಗೆ?
ಏನಮ್ಮ, ಏನು ಕೇಳ್ತೀವಮ್ಮ ನಾವು?
ನೋಡಿ ಸ್ವಾಮಿ, ಇವ್ರು ಇಟ್ಕೊಂಡಿರೋದು ಇದೆಲ್ಲ ದೇವ್ರಂತೆ. ನೋಡಿ ನೋಡಿ ಸ್ವಾಮಿ, ಇವ್ರು ಇವ್ರು ಇಟ್ಕೊಂಡಿರೋದು ಇದೆಲ್ಲ, ಇವೆಲ್ಲ ಇಟ್ಕೊಂಡು ನಿನ್ಗೆ ಆ ದೃಷ್ಟಿ ಆಗಿದೆ, ಈ ದೃಷ್ಟಿ ಆಗಿದೆ, ಆ ಚಕ್ರ ಬರ್ಕೊಡ್ತೀನಿ, ಈ ಚಕ್ರ ಬರ್ಕೊಡ್ತೀನಿ, ಅರ್ಶನ ಪುಡಿ ಇದೆಲ್ಲ ಇಟ್ಕೊಂಡು ಇವರು ಜನಗಳಿಗೆಲ್ಲ ಮೋಸ ಮಾಡ್ತಾರೆ. ದಯವಿಟ್ಟು ಹೇಳ್ತಾ ಇದೀನಿ ಕೇಳಿ, ತರದವ್ರನ್ನ ಯಾರು ಎಂಕರೇಜ್ ಮಾಡಲ್ಲ, ಯಾರು ಎಂಕರೇಜ್ ಮಾಡಕೂಡ್ದು.
ಏನಮ್ಮ ಅನ್ನಂಗೆ ಹೇಳ್ತಾ ಇದ್ದಮ್ಮ?
ಆ ತರ ಆದ್ರೆ ಎಲ್ಲಾ ಜನರ ಮುಂದೆ ನಾನು ಹೇಳಿ ತಪ್ಪಾಯ್ತು, ನಾನು ಈ ತರ ಮಾಡಲ್ಲ ಅಂತ ಸಾರಿ ಕೇಳು.
ಸಾರಿ ಹೇಳ್ತಾ ಇದ್ದಮ್ಮ, ಅದು ತೆಗಿ ಮಾಡಿ ಮಾಡು.
ಅಲ್ಲಿ ಕೇಳು. ನಾನ್ ತೆಗಿಬೇಕಂದ್ರೆ ಕೇಳು, ನೀನು ಕೇಳ್ಬೇಕು. ನೀನು
ಅದು ಇರ್ಸಾದ ಕಾದು ಇದು ಎಲ್ಲ ಎಲ್ಲ
ಅನ್ನಿ ಪುಣ್ಯ ಇಲ್ಲ, ಕರ್ನಾಟಕದಲ್ಲಿದ್ದ ಕನ್ನಡದಲ್ಲಿ ಮಾತಾಡು.
ಹೇಳ್ತಾ ಇದ್ದಮ್ಮ.
ನೀನ್ ಜಾತಿ ಹೇಳ್ತಾ ಇದ್ದೆ ಅಂದ್ರೆ ಕನ್ನಡದವ್ರಿಗೆ ಕನ್ನಡದಲ್ಲಿ ಜಾತಕ ಹೇಳು.
ಅಮ್ಮ, ನಿಜ ನಿಜ,
ನೀನ್ ತಿಂತಾ ಇರೋದು ಕನ್ನಡದವ್ರನ್ನ, ನೀನ್ ಜಾತಕ ಹೇಳ್ತಾ ಇರೋದು ಕನ್ನಡಿಗರ ಭವಿಷ್ಯ.
ಕರೆಕ್ಟ್ ಕರೆಕ್ಟ್ ಹೇಳಿದ್ವಿ.
ಮತ್ ಕನ್ನಡದಲ್ಲಿ ಮಾತಾಡು.
ನೀನು ಕೇಳಿದ್ ಹೇಳ್ತಾ ಇರ್ತಾರಮ್ಮ, ಏನೋ ಒಂದು ಅಕ್ಕ ತರ ಹೇಳ್ತಾ ಇದ್ದು.
ಅಕ್ಕ ತರ ಇತ್ತು, ಪುಕ್ಕ ತರ ಇರ್ತಿದ್ರು, ಜನಗಳಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ, ಇನ್ಮೇಲೆ ನಾನು ಆ ತಪ್ಪನ್ನ ಮಾಡಲ್ಲ ಅಂತ ಕೇಳ್ಕೊ ಕರ್ನಾಟಕ ಜನತೆಗೆ.
ನೀನು ಮಾಸ ಮಾಡಿದಂತೆ ಈ ತರ ಕೇಳಿದ್ದನಮ್ಮ. ನೀನೇ ಕೇಳು.
ನೀನ್ ಮೋಸನೇ ಮಾಡಿದಿವಾಗ.
ಏನ್ ಸರಿ, ಒಂದು ಒಂದು ಮಾತು ಹೇಳ್ತೀನಿ ಅಕ್ಕ, ಐದೇ ನಿಮಿಷ ಒಂದು ಮಾತು ಹೇಳ್ತೀನಿ.
ನಾನ್ ಯಾಮಾರ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ರೆ ನಿನ್ಗೆ? ಹೇಳು ಹೇಳು.
ಇವತ್ತು ನಿನಗೆ ಟೈಮ್ ಚೆನ್ನಾಗಿದೆ, ನೀನು ಕೇಳಿದ್ದೀನಿ.
ಹಾ, ಇಷ್ಟೊತ್ತು ನಿನ್ ಟೈ ಚೆನ್ನಾಗಿಲ್ಲ, ಒಂದೊಂದ್ ರೂಪಾಯಿ ದುಡ್ಡಿಲ್ಲ, ಕೋಳಿ ಕುಯ್ತಾರೆ, ರಕ್ತ ತಗೊಂಡೋಗಿದ್ದಾರೆ, ಕೂದಲು ತಗೊಂಡೋಗಿದ್ದಾರೆ, ಮಣ್ಣು ತಗೊಂಡೋಗಿದ್ದಾರೆ, ಏನೋ ಮಾಡಿಸ್ಬಿಟ್ಟಿದ್ದಾರೆ, ನರದೃಷ್ಟಿ ಆಗಿದೆ, ಶನಿದೋಷ ಆಗಿದೆ ಅಂತ ನೀನ್ ತಾನೇ ಹೇಳಿದ್ದು.
ಯಾವುದು ಅಕ್ಕ ನೀನು ಕೇಳಿದ ವಯಸ್ಸಾಗಿ ಆಗೈತಮ್ಮ, ಕೇಳಮ್ಮ. ನೀನು ಹೇಳಿದ್ರೆ ಇಲ್ಲ ನಾಯಿಗೆ ಇಲ್ಲ, ನೀನ್ ನಾಯಿ ನಿನ್ಗೆ ಏನೋ ಮಕ ನೋಡಿ ಹೇಳಿದನಮ್ಮ.
ವಯಸ್ಸಿನ ಪ್ರಶ್ನೆ ಅಲ್ಲಪ್ಪ, ನ್ಯಾಯ ಮಾತಾಡಕ್ ವಯಸ್ಬೇಕು ಅಂತಲ್ಲ, ನಾನ್ ನ್ಯಾಯ ಕೇಳ್ತಾ ಇರೋದು.
ಚಿಕ್ಕ ವಯಸ್ಸು ಏನಂటే ನೀನು ಒಟ್ಟ
ನನ್ ಮಕ ನೋಡಿ ಸರ್, ಆಯ್ತು, ನಿನ್ ಮಕ ನೋಡಿ ಇರ್ತೀಯ ತಾನೆ, ನನ್ನ ಮುಖ ನೋಡಿ ನಾಳೆ ಬೆಳಗ್ಗೆ ಒಂದ್ ಕೋಟಿ ದುಡ್ಡು ಸಿಗ್ಬೇಕು ಅಂತ ನೀನ್ ಮಾಡ್ಕೊಡು, ಲಕ್ಷ ಖರ್ಚಾದ್ರೂ ನಾನು ಕೊಡ್ತೀನಿ, ಬೆಳಗ್ಗೆ ಒಂದು ಕೋಟಿ ದುಡ್ಡು ಸಿಗ್ಬೇಕು.
ನೀನು ಏನು ಕೇಳಿದ? ನೀನು ನಿಜವೇನ ಬುಡ್ಬುಡ್ಕೆ ಕೇಳಿದ? ನಾನು ನೀನೇನೋ ಹೇಳಿದ ನಾನು.
ಗೋಡಗೊಡಕೆ ಗಡಗಡಕೆ ನಾನ್ ಕೇಳಿಲ್ಲ, ನೀನು ಮಾಡಿದ್ದು ಮೋಸನೇ. ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ನಮ್ಮ ಅಪ್ಪ ನೀನೇನ್ ಹೇಳಿದೆ, ನಿಮ್ಮ ಅಪ್ಪ ಎಷ್ಟೋ ದೂರದಲ್ಲಿದ್ದಾರೆ, ನಾನು ಅವ್ರ ಬರಂಗ್ ಮಾಡ್ಕೊಡ್ತೀನಿ, ಐದ್ ಸಾವಿರ ಖರ್ಚಾಗುತ್ತೆ ಅಂತ ನೀನ್ ಕೇಳಿದೆ ತಾನೆ, ಕೇಳಿದೆ ತಾನೆ.
ಸರಿಮ್ಮ, ಒಂದು ಮಾತು ಕೇಳಿ ನಾನು ಮರ್ಯಾದೆ ಅಂತ ಕೇಳಿದ.
ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದಾರಲ್ಲ, ನೀನ್ jyotishya ನಾನ್ ಮಾಡ್ ಅಲ್ಲ, ನನಗ್ ಮಾಡ್ಸಿರೋದ್ನ ಕಂಡಿಡ್ದಿದ್ಯಾ ತಾನೆ, ನನಗ್ ಮಾಡ್ಸಿರೋದ್ನ ಕಂಡಿಡ್ದಿದ್ಯಾ ನೀನು ಅಲ್ವಾ?
ಅಮ್ಮ, కొంతమందికి ಅಮ್ಮ ಅಮ್ಮ ಒಂದು ಮಾತು ಒಂದು ಮಾತು ಒಂದು ಒಂದು ಮಾತು
ಮತ್ ನಾನ್ ಹೇಳ್ತಾ ಇರೋದನ್ನ ಯಾಕೆ ಕಂಡಿಡಿಯಕ್ಕಾಗಿಲ್ಲ ನಿನ್ಗೆ?
ಸರಿ అది కాదమ్మా, ಒಂದು మాట ಹೇಳ್ತೀನಿ. నా అక్క ತಮ್ಮಂತರ ಮಾಡುಮ.
ಹೇಳು.
ಏನಂటే ನಾನು ವೃತ್ತಿತರ ಬಂದಿದ್ದನಮ್ಮ, ನಾನು ವೃತ್ತಿ ಇದು, ನಾನು ಎಣ್ಣೆ ಆಸ್ತಿನ
ನೀನ್ ವೃತ್ತಿ ಆದ್ರೆ ನಿಜಾಯ್ತಿಯಾಗಿ ಮಾಡು. ರೈತನ ವೃತ್ತಿ ಗದ್ದೆ ಕೆಲಸ ಮಾಡೋದು, ಹೊಲ ಉಳೋದು, ಅವನು ನಿಯತ್ತ ಹೊಲ ಉಳ್ತಾನೆ.
ಸ್ವಲ್ಪ ಕುಡಿ ನೀರು ಕೊಡಮ್ಮ ಸ್ವಲ್ಪ.
ಡಾಕ್ಟರ್ ಕೆಲಸ ನೀ ನಿನ್ನತ್ರ ನೀರ್ ಕೊಟ್ರು ಪಾಪಾನೆ.
ಏನಮ್ಮ
ಡಾಕ್ಟರ್ ಕೆಲಸ ಪ್ರಾಣ ಉಳಿಸೋದು, ನಿಯತ್ತಾಗಿ ಪ್ರಾಣ ಉಳಿಸ್ತಾನೆ. ಇಂಜಿನಿಯರ್ ಕೆಲಸ ಮನೆ ಕಟ್ಟೋದು, ನಿಯತ್ತಾಗಿ ಮನೆ ಕಟ್ತಾನೆ. ನಿನ್ ವೃತ್ತಿ jyotishya ಅಂದ್ರೆ ನಿಯತ್ತ jyotishya ಹೇಳು. ಯಾಕಿಂದ ಇರೋ ಜನರ ಹತ್ರ ಎಲ್ಲ, ಕಡು ಬಡವರ ಹತ್ರ ಎಲ್ಲ ಕಿತ್ಕೊಂಡ್ ತಿಂತೀಯ ಈ ತರ? ಅಷ್ಟು ತಾಕತ್ತಿದ್ರೆ ಹೋಗಿ ನಮ್ಮ ಪ್ರೈಮ್ ಮಿನಿಸ್ಟರ್ ಹೋಗಿ ಹೇಳಯ್ಯ ಜ್ಯೋತಿಷ್ಯನ, ಮಹಾರಾಜರಿಗೆ ಹೇಳಯ್ಯ, ಹೋಗ ಹೇಳಯ್ಯ ಜ್ಯೋತಿಷ್ಯನ.
ಮಾ ಬಡ ಎಲ್ಲ
ನಮ್ಮಂತವ್ರಿಗೆಲ್ಲ ಯಾಕೆ ಹೇಳಪ್ಪ, ನಾವು ಕರೆದ್ವ ನಿನ್ನ? ಮತ್ ನೀನ ನೀನ್ ಯಾಕೆ ಬಂದೆ?
ಇಲ್ಲಮ್ಮ, ನೋಡಿ ನೀ ಹೇಳಿದ್ರು ಏನು ಅಕ್ಕ ತರ ಹೇಳಿದ್ರು, ಮಕ್ಕ ನೋಡಿ ಹೇಳಿದ್ರು
ಅಕ್ಕ ತರ ಅಕ್ಕ ತರ ಅಕ್ಕ ಅವ್ರ ಅಪ್ಪ ಓಡಾಡಿದ್ದಾರೆ ಅಂತ ಹೇಳ್ತೀಯ ನೀನು?
ಕುಡಿದಿಲ್ಲಮ್ಮ. ಏನಮ್ಮ, ಏನು ಒಟ್ಟಾಗಿ ಬಂದಿದ್ದೀನಿ ಮಾ, ಹೆಚ್ಚು ಮಾಡಬಾರ್ದು ಮಮ್ಮ.
ಸರ್, ನಿಮ್ಮೆಲ್ಲಾರ್ಗು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ಜ್ಯೋತಿಷಿಗಳೇನಾದ್ರು ಮನೆಗ್ ಬಂದ್ರು ಅಂದ್ರೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡಿ. ಏನಕ್ಕೆ ಎತ್ಕೋತಾ ಇದೀಯ? ಇದೆಲ್ಲ ಎತ್ಕೊ ಕುಡ್ದು ಯಾಕೆ ಹೋಗ್ತಾ ಇದೀಯಾ?
ಹೌದಾಯ್ತಮ್ಮ. ಏನಮ್ಮ,
jyotishya ಹೇಳ್ಬೇಕು ತಾನೆ ನೀನು.
ಏನೋ ಒಂದು ಅಕ್ಕ ತರ ಹೇಳಿದ್ದೀನಕ್ಕ.
ಅಕ್ಕ ತರ ಅಲ್ಲ, ನೀನ್ ಹೇಳಿದ್ ನಿಜಾನಾ?
ನಿಜ ಇಲ್ಲ ನಮ್ಮ ಹೊಟ್ಟೆ ಬಂದಿದ್ದಮ್ಮ, ಕೇಳಿದ ನಾನದಮ್ಮ.
ಹೊಟ್ಟೆ ಪಾಡ್ಗೋಸ್ಕರ ತಾನೇ ಬಂದೆ.
ನಾ ಬಂದಿರ
ಮತ್ ಹೊಟ್ಟೆ ಪಾಡಿಗೆ ಇಷ್ಟು ಚೆನ್ನಾಗಿದೆಯಲ್ಲ, ಮೈಕೈ ಗಟ್ಟಿಗಿಲ್ಲ, ದುಡಿಬೇಕಾಗಿತ್ತು ನೀನು.
ಇದು ವೃತ್ತಿಯಮ್ಮ, ಇದು ವೃತ್ತಿ ತರಮ್ಮ.
ವೃತ್ತಿ ತರ ಅಂದ್ರೆ ನಿಜವಾಗಿ ನಿಜಾಯಿತಿಯಾಗಿ ಮಾಡ್ರಿ ನೀವೆಲ್ಲಾನು.
ಸರಿಮ್ಮ.
ಅದನ್ನ ಬಿಟ್ಬಿಟ್ಟು ನೀನ್ ಹೊಟ್ಟೆ ಪಾಡಿಗೆ ಬಂದು ಜನಗಳ ಹತ್ರ ಎಲ್ಲ ನೀನ್ ಇಲ್ದೇ ಇರೋದೆಲ್ಲ ಹೇಳ್ಕೊಂಡು ಇಷ್ಟೊತ್ತು ಏನ್ ಹೇಳ್ತೇನೆ ನೀನು?
ಇಲ್ಲಮ್ಮ, ಇಲ್ಲಮ್ಮ, ఏమో.
ನೋಡಿ ಸ್ವಾಮಿ, ನಾನು ಏನಂತ ಕೇಳಿದೆ ಗೊತ್ತಾ? ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ತುಂಬಾ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ. ನಾನಿರೋದ್ ಬೆಂಗಳೂರಲ್ಲಿ. ನಾನು ನಿಮ್ಮ ಅಪ್ಪನ ಹತ್ರ ಏನಂತ ಕೇಳಿದೆ ಅಂತಂದ್ರೆ, ನಮ್ಮ ಅಪ್ಪ ಆರು ವರ್ಷ ಆಗಿದೆ ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಿಟ್ಟು, ದಯವಿಟ್ಟು ಏನಾದ್ರೂ ಮಾಡ್ಕೊಡಿ ಅಂತ ನಾನೇ ಕೇಳಿದ್ದು.
పర్లేదు.
ನಿಮ್ಮ ಇವನು ಜ್ಯೋತಿಷಿ ಆಗಿದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಜೊತೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು.
అమ్మా,
ಇವ್ನಿಗೆಲ್ಲ ಕಾಣಿಸುತ್ತವೆ, ಇವ್ನು ನಿಜ ಹೇಳ್ತಾನಲ್ವಾ, ಇವ್ ನಂಗೆ ಹೇಳ್ಬೇಕಾಗಿತ್ತು.
లే.
ಆದ್ರೆ ಇವನು ಐದ್ ಸಾವಿರ ಕೊಡಿ, ನಾನು ನಿಮ್ಮ ಅಪ್ಪ ಅಮ್ಮ ಬರೋ ತರ ಮಾಡ್ಕೊಡ್ತೀನಿ, ಅಪ್ಪ ಅಮ್ಮ ಚೆನ್ನಾಗಿರೋ ತರ ಮಾಡ್ಕೊಡ್ತೀನಿ, ನಾನ್ ನಿಮ್ ಜೀವನ ಚೆನ್ನಾಗ್ ಮಾಡ್ತೀನಿ, ನಿನ್ ಕಣ್ದೃಷ್ಟಿ ಆಗಿದೆ, ನಿನಗ್ ರಕ್ತ ತಗೊಂಡೋಗಿದ್ದಾರೆ, ಕೂದಲು ತಗೊಂಡೋಗಿದ್ದಾರೆ, ಏನೋ ಮಾಡ್ಸಿದ್ದಾರೆ, ನಿನ್ ದುಡ್ಡು ಬೀಳ್ತಾ ಇಲ್ಲ ಅಂತ ಇಲ್ದೇ ಇರೋ ಬೋಗಸ್ ಹೇಳ್ಕೊಂಡು ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅಂತ ಜನಗಳ ಹತ್ರ ಮೋಸ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ತರದವ್ರನ್ನ ಯಾರು ಎಂಕರೇಜ್ ಮಾಡಬೇಡಿ. ದೇವ್ರನ್ನ ನಂಬಿ. ಈ ತರ ಈ ತರ ಪೂಜಾರಿಗಳ ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ.